ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಬೀಟ್ರೂಟ್ ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡೋಣ. ಸೊ ಬೀಟ್ರೂಟ್ ಪಲ್ಯ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಆ್ಯಂಡ್ ತುಂಬಾ ಪೌಷ್ಟಿಕಾಂಶ ಇರುತ್ತೆ ಈ ಒಂದು ಬೀಟ್ರೂಟಲ್ಲಿ. ಸೊ ಇದನ್ನು ನೀವು ಚಪಾತಿ, ದೋಸೆ ಎಲ್ಲದ್ರ ಜೊತೆ ನಂಚ್ಕೊಂಡು ತಿನ್ಬೋದು. ತುಂಬ ಅಂದರೆ ತುಂಬ ರುಚಿಕರವಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಆ್ಯಂಡ್ ರುಚಿಯಾಗೂ ಇರುತ್ತೆ. ಹಾಗಾಗಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ಬೀಟ್ರೂಟನ್ನು ಈ ರೀತಿ ನಾವು ತುರ್ಕೊಂಡಿದ್ದೀವಿ. ಆ್ಯಂಡ್ ಇದಕ್ಕೆ ಬೇರೆ ಪದಾರ್ಥ ಏನು ಬೇಕಂತ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಆ್ಯಂಡ್ ಮೊದಲಿಗೆ ಒಂದು ಪಾತ್ರೆ ಕಾಯಕ್ಕಿಟ್ಟಿದ್ದೀವಿ. ಇದಕ್ಕೆ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀವಿ. ಸೊ ಒಂದು ಮೂರರಿಂದ ನಾಲ್ಕೈದು ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀವಿ. ಸಾಸಿವೆ ಸಿಡ್ದಾದ ನಂತರ ನಾವಿಲ್ಲಿ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀವಿ. ಬೆಳ್ಳುಳ್ಳಿ ಒಂದು ಹನ್ನೆರಡರಿಂದ ಹದಿನೈದು ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಬೆರೆಸ್ಕೊಳ್ತಾ ಇದ್ದೀವಿ. ತುಂಬ ರುಚಿಯಾಗಿರುತ್ತೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಫ್ಲೇವರೆಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬೇರೆ ಏನು ತರಕಾರಿ ಅಗತ್ಯ ಇರಲ್ಲ, ಜಸ್ಟ್ ಇಷ್ಟು ಐಟಮ್ ಮತ್ತು ಬೀಟ್ರೂಟ್ ಅಷ್ಟೇ. ಇನ್ನು ಮಿಕ್ಕಿದೆಲ್ಲ ಮಸಾಲ ಪೌಡರ್ಸ್ ಅಷ್ಟೇ ಬೇಕಾಗಿರೋದು. ಆ್ಯಂಡ್ ಇದಾದ ನಂತರ ಏನು ಈರುಳ್ಳಿ ಅಂತ ಹೇಳಿದ್ದೆ ಅದನ್ನು ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಐಟಮ್ಸ್ನ ಹಾಕ್ಕೊಂಡು ನಾನೀಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಚಿಕ್ಕ ಈರುಳ್ಳಿ ಆದರೆ ಎರಡು ಹಾಕ್ಕೊಳ್ಳಿ, ಸ್ವಲ್ಪ ದೊಡ್ಡ ಈರುಳ್ಳಿ ಅಂತಂದರೆ ಒಂದು ಸಾಕು. ನಾವು ಬೀಟ್ರೂಟ್ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀವಿ. ನೀವೇ ನೋಡಿದ್ರಲ್ಲ ಪ್ಲೇಟಲ್ಲಿ ಎಷ್ಟಿತ್ತು ಅಂತ, ಅಷ್ಟು ನಾವು ಬೀಟ್ರೂಟ್ ತೊಗೊಂಡಿದ್ದೀವಿ. ಅದಕ್ಕೆ ಇಷ್ಟು ಹಾಕ್ಕೊಂಡ್ರೆ ಸಾಕು. ಆ್ಯಂಡ್ ಬೀಟ್ರೂಟ್ಗಿಂತ ಈರುಳ್ಳಿ ಜಾಸ್ತಿ ಆದಾಗ ರುಚಿ ಬೀಟ್ರೂಟ್ ಬರಲ್ಲ, ಹಾಗಾಗಿ ಈರುಳ್ಳಿ ಇಷ್ಟು ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಬೀಟ್ರೂಟ್ನ ಈ ರೀತಿ ತುರಿದಿಟ್ಕೊಂಡಿದ್ದೀವಿ. ಕಟ್ ಸಹ ಮಾಡಿ ಮಾಡ್ತಾರೆ, ಬಟ್ ಬೀಟ್ರೂಟ್ ತುರ್ದು ಮಾಡಿದ್ರೆ ರುಚಿನೇ ತುಂಬ ಚೆನ್ನಾಗಿರುತ್ತೆ. ಸೊ ನಾವಿಲ್ಲಿ ಬೀಟ್ರೂಟ್ ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ತುರ್ಕೊಂಡಿರೋದು. ಸೊ ಈ ರೀತಿ ತುರ್ಕೊಂಡಿದ್ದೀವಿ. ಇದನ್ನು ನಾವಿಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಕಟ್ ಮಾಡಿ ಮಾಡಿದಾಗ ಅಷ್ಟು ಟೇಸ್ಟ್ ಬರೋದಿಲ್ಲ ನಿಮಗೆ. ನೀವು ಎರಡು ಥರನೂ ಟ್ರೈ ಮಾಡಿ, ನಾರ್ಮಲ್ ಕಟ್ ಮಾಡಿನಾದರೂ ಮಾಡಿ, ಈ ಥರ ತುರಿದಾದ್ರೂ ಮಾಡಿ, ಎರಡರಲ್ಲಿ ನಿಮಗೆ ರುಚಿ ಜಾಸ್ತಿ ಸಿಗುತ್ತೆ ತುರ್ದು ಮಾಡಿದಾಗ. ಸೊ ಹಾಗಾಗಿ ಬೀಟ್ರೂಟ್ ಪಲ್ಯ ಮಾಡಬೇಕಾದ್ರೆ ಈ ರೀತಿ ತುರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟನ್ನು ನಾವೀಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. Because ತುರಿದಾಗ ಏನಾಗುತ್ತೆ, ಅದರದ್ದು ನೀರು ಬಿಟ್ಕೊಳ್ಳುತ್ತೆ, ಬಿಟ್ಕೊಂಡಾಗ ತುಂಬ ರುಚಿ ಜಾಸ್ತಿ. ಸೊ ಹಾಗಾಗಿ ತುರಿದು ಬೀಟ್ರೂಟ್ ಗೊಜ್ಜು ಮಾಡಿದಾಗ ನಿಮಗೆ ಚಪಾತಿಗೆಲ್ಲ ನಂಚ್ಕೊಳ್ಳೋಕ್ಕೆ ರುಚಿ ತುಂಬ ಹೆಚ್ಚಾಗಿರುತ್ತೆ. ಸೊ ಇಷ್ಟು ಐಟಮ್ಸ್ನ ನಾವೀಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ಅದರಲ್ಲಿರೋ ನೀರಿನ ಅಂಶ ನೀಟಾಗಿ ಅಬ್ಸರ್ವ್ ಆಗಿ ಬೇಯುತ್ತೆ. ಈಗ ನಾನೇನು ಎಕ್ಸ್ಟ್ರಾ ನೀರೆಲ್ಲ ಹಾಕೋದಕ್ಕೆ ಹೋಗಲ್ಲ. ಸೊ ಇಷ್ಟು ಏನು ಎಣ್ಣೆ ಹಾಕಿದ್ದೆ ಅಷ್ಟೇ, ಎಕ್ಸ್ಟ್ರಾ ನೀರೆಲ್ಲ ಅಗತ್ಯ ಇರಲ್ಲ. Because ಅದರಲ್ಲೇ ನೀರಿನ ಅಂಶ ಇರುತ್ತೆ ಬೀಟ್ರೂಟಲ್ಲಿ, ಅದು ಅದರಲ್ಲೇ ಬೇಯ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಈಗ ನಾನು ಇಷ್ಟು ಬೆಂದಾದ ನಂತರ ನಾವೀಗ ನೆಕ್ಸ್ಟು ಮಸಾಲ ಪೌಡರ್ಸ್ನೆಲ್ಲ ಬೆರೆಸ್ಕೊಳ್ಬೇಕಾಗತ್ತೆ. ಮಸಾಲ ಪೌಡರ್ಸ್ ಅಂದರೆ ಸಿಂಪಲ್, ವೆರಿ ಸಿಂಪಲ್. ಮೊದಲಿಗೆ ನಾನು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕಲರ್ ಬರುತ್ತೆ. ಆ್ಯಂಡ್ ಆಲ್ಸೋ ಟರ್ಮರಿಕ್ ಪೌಡರ್ ಅರಿಶಿನ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಸ್ವಲ್ಪ ಅರಿಶಿನ ಪುಡಿ ಆದಮೇಲೆ ಧನಿಯಾ ಪೌಡರ್ ಆ್ಯಂಡ್ ಧನಿಯಾ ಪೌಡರ್ ನಂತರ ಖಾರದ ಪುಡಿ ಸ್ವಲ್ಪ ಆ್ಯಂಡ್ ಗರಂ ಮಸಾಲನೂ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಅರಿಶಿನ ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಐಟಮ್ಸ್ನು ಆ್ಯಡ್ ಮಾಡಿಕೊಂಡು ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡಾಗ ಒಂದು ಐದು ನಿಮಿಷನಾದರೂ ಬೇಯೋಕ್ಕೆ ಬಿಡಬೇಕಾಗುತ್ತೆ ಮಸಾಲ ಐಟಮ್ಸ್ನ. ಆ್ಯಂಡ್ ಬೀಟ್ರೂಟ್ ಬೇಯೋದಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಬೇಕಾಗುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜಸ್ಟ್ ಮಸಾಲ ಪದಾರ್ಥ ಎಲ್ಲ ಹಸಿ ವಾಸನೆ ಹೋಗಿ ಆ್ಯಂಡ್ ಬೀಟ್ರೂಟ್ ತುರಿದಿರೋದ್ರಿಂದ ಬೇಗನೆ ಬೆಂದ್ಬಿಡುತ್ತೆ. ಒಂದು ಐದು ಹತ್ತು ನಿಮಿಷ ಬೇಕಾಗುತ್ತೆ, ಹತ್ತು ನಿಮಿಷ ಅಂದ್ಕೊಂಡ್ರೂ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸಿದ್ದೀನಿ. ಆ್ಯಂಡ್ ಇಷ್ಟೂ ಬೇಯೋದಕ್ಕೆ ಬಿಡಿ. ಆ್ಯಂಡ್ ಇದನ್ನು ದೋಸೆ, ಚಪಾತಿ ಎಲ್ಲದ್ರ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ವೆರಿ ಈಸಿ. ಕ್ವಿಕ್ಕಾಗಿ ಚಪಾತಿಗೆ ಏನಾದರೂ ಮಾಡ್ಕೋಬೇಕಂದ್ರೆ ಇದು ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿ ಇರುತ್ತೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದಾಗ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಈ ಬೀಟ್ರೂಟ್ ಪಲ್ಯ ರೆಡಿಯಾಗಿದೆ ಈಗ. ಸೊ ನೀವು ಅಷ್ಟೇ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ತಿಳಿಸಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ. Thank you so much.